Hi friends, welcome back to my channel. Friends, ನಾನಿವತ್ತು ನನ್ನ ಒಂದು ಸಿಂಪಲ್ saree ಕಲೆಕ್ಷನ್ಗಳನ್ನು ನಿಮಗೆ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಪ್ರೀವಿಯಸ್ ವೀಕ್ ನಾವು ಊರಿಗೆ ಹೋಗಿದ್ವಲ್ಲ, ನಾನು ಒಂದಿಷ್ಟು ಸ್ಯಾರಿಗಳನ್ನು ಸ್ಟಿಚ್ ಮಾಡಕ್ ಕೊಟ್ಟಿದ್ದೆ. ಇವತ್ತು ಅದನ್ನೆಲ್ಲ ತಗೊಂಡು ಬಂದಿದ್ದೀನಿ. ಅದಕ್ಕೋಸ್ಕರ ಇವತ್ತು ನನ್ನ ಒಂದು ಸಿಂಪಲ್ saree ಕಲೆಕ್ಷನ್ಗಳನ್ನು ನಿಮ್ಗೆಲ್ಲರಿಗೂ ತೋರ್ಸೋಣ ಅಂತ ಅನ್ಕೊಂಡೆ. ಹಾಗೆ ಈ ಒಂದು ವಿಡಿಯೋ ಫೀಮೇಲ್ ಸಬ್ಸ್ಕ್ರೈಬರ್ಸ್ಗಳಿಗೆ ತುಂಬಾನೇ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗಾದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲನೇ saree ಬಂದು pink and navy blue combination. Actually ತುಂಬ ಸಿಂಪಲ್ ಅಂತ ಅನ್ಸ್ಬಹುದು, ಆದ್ರೂ ಚೆನ್ನಾಗಿ ಕಾಣುತ್ತೆ, ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಇದು ಬಂದು ಪಲ್ಲು ಬರುತ್ತೆ, saree ಪಲ್ಲು ನೆವಿ ಬ್ಲೂ ಅಲ್ಲೇ ಕೊಟ್ಟಿದ್ದಾರೆ. ಲೈಟ್ ವೆಯ್ಟ್ saree ಇದೊಂದು ತುಂಬಾನೇ ಚೆನ್ನಾಗಿದೆ, ನನಗಂತೂ ತುಂಬಾನೇ ಇಷ್ಟ ಆಗಿರೋ saree ಇದು. Pink and navy blue combination. Second saree ಬಂದು Rama green and parrot green combination ಅಲ್ಲಿ ಬಂದಿದೆ. ಇದು ಕೂಡ ಹಾಗೇನೆ, ಇದು ಕೂಡ ತುಂಬಾನೇ ಚೆನ್ನಾಗಿದೆ. ನನಗೂ ಇದು ತುಂಬಾನೇ ಇಷ್ಟ ಆಗಿರುವಂಥದ್ದು. ಆಕ್ಚುಲಿ ಇದು ಹಾಗೇನೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದ್ರೆ. ಇದರ ಪಲ್ಲುನು ಕೂಡ ತುಂಬಾನೇ ಚೆನ್ನಾಗಿದೆ, ನನಗಂತೂ ತುಂಬಾನೇ ಇಷ್ಟ ಆಯ್ತು ಇದರ ಪಲ್ಲು. ನಾನಿನ್ನು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ ಇದರದ್ದು. ಇದು ಮೂರನೇ saree, ಇದು ಕೂಡ ತುಂಬಾನೇ ಸಿಂಪಲ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹಾಗೆ ತುಂಬಾನೇ ಲೈಟ್ ವೆಯ್ಟ್ ಕೂಡ. ಆಕ್ಚುಲಿ ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಈ ರೀತಿ ಬರುತ್ತೆ, ಪಲ್ಲು ಮತ್ತೆ ಬ್ಲೌಸ್ ಗ್ರೀನ್ ಅಲ್ಲೇ ಇದೆ, ಈ ರೀತಿ ಬಾಟಲ್ ಗ್ರೀನ್ ಅಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಈ ರೀತಿಯಾಗಿರುವಂಥದ್ದು saree. ಹಾಗೆ ನೆಕ್ಸ್ಟ್ ತೋರಿಸ್ತಿರುವಂಥದ್ದು ಈ ಒಂದು saree, orange with Rama green combination ಅಲ್ಲಿ ಇದೆ ಇದು. ಆಕ್ಚುಲಿ ನೋಡಿ, orange orange with Rama green ಬರುತ್ತೆ ಇದು. ನೋಡಿ ಯಾವ ರೀತಿಯಾಗಿ ಕಾಣುತ್ತೆ, ಒಂದು ನಿಮಿಷ ನೋಡಿ, ಪಲ್ಲು ಈ ರೀತಿ ಬರುತ್ತೆ.
ಇದಂತೂ ತುಂಬಾನೇ ಚೆನ್ನಾಗಿದೆ. ಈ ಸೀರೆ ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. Orange with Rama green combination ನನಗೆ ತುಂಬಾನೇ ಇಷ್ಟ ಆಗಿರುವಂಥದ್ದು ಈ ಕಾಂಬಿನೇಷನ್. saree ಫುಲ್ ಇದೇ ರೀತಿ ಇದೆ, ಲೈನ್ಸ್ ಬಂದಿದೆ saree ಫುಲ್. ಇದೊಂದು ಸ್ಯಾರಿಯ ಬ್ಲೌಸ್ ಕೂಡ ರಾಮ ಗ್ರೀನ್ ಅಲ್ಲೇ ಇರುವಂತದ್ದು. ಈ saree ಮಾತ್ರ ತುಂಬಾನೇ ಚೆನ್ನಾಗಿದೆ. ನನಗೆ ಇದು ತುಂಬಾನೇ ಇಷ್ಟ ಆಗಿರುವಂತ saree. ಈ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಇನ್ನೊಂದು saree ತೋರಿಸ್ತೀನಿ. ತುಂಬಾನೇ ಸಿಂಪಲ್ ಆಗಿರುವಂತ saree ಇದು. ಆಕ್ಚುಲಿ ಇದನ್ನ ನಾನು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡಿರುವಂತದ್ದು. ಬ್ಲ್ಯಾಕ್ ವಿತ್ ಆರೆಂಜ್ ಬಂದಿದೆ. ಇದು ಕೂಡ ಚೆನ್ನಾಗಿದೆ, ಸಿಂಪಲ್ ಆಗಿದೆ. ಇವಾಗ ಕೆಲವರೆಲ್ಲ ಡೈಲಿ ವೇರ್ಗೆ ಯೂಸ್ ಮಾಡ್ತಾರಲ್ಲ, ಅವರಿಗೆಲ್ಲ ಇದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಫುಲ್ saree ಬ್ಲ್ಯಾಕ್ ಮತ್ತೆ ಆರೆಂಜ್ ಅಲ್ಲಿ ಕೊಟ್ಟಿದ್ದಾರೆ. ಬ್ಲ್ಯಾಕ್ ಬ್ಲೌಸ್ ಕೂಡ ಇದೆ. ಹಾಗೆ ಇದು ಇನ್ನೊಂದು saree. ಇದು ಆಕ್ಚುಲಿ ಒಂಥರ ಪೀಚ್ ಕಲರ್ ಬಂದಿದೆ. ಪೀಚ್ ಕಲರ್ಗೆ ಫ್ಲವರ್ಸ್ ಬಂದಿದೆ, ಪಿಂಕ್ ಕಲರ್ ಫ್ಲವರ್ಸ್. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಹಾಗೆ ತುಂಬಾನೇ ಲೈಟ್ ವೆಯ್ಟ್ ಕೂಡ, ಸಾಫ್ಟ್ ಆಗಿದೆ. ಪಿಂಕ್ ಕಲರ್ ಅಲ್ಲಿ ಕೊಟ್ಟಿದ್ದಾರೆ ಪಲ್ಲು. ಹಾಗೆ ಬ್ಲೌಸ್ ಕೂಡ ಇದರದ ಪಿಂಕ್ ಕಲರೇ ಇರುವಂತದ್ದು. ಇದರ ಬ್ಲೌಸ್ ಕೂಡ ಪಿಂಕ್ ಕಲರೇನೆ. ಇದರ ಒಂದು ಬ್ಲೌಸ್ ಈ ರೀತಿಯಾಗಿದೆ, ಪಿಂಕ್ ಕಲರ್ ಬಂದಿದೆ. ನೆಕ್ಸ್ಟ್ ಇನ್ನೊಂದು saree ಬಂದಿರುವಂತದ್ದು ಇದು. ನೆಕ್ಸ್ಟ್ saree ಈ ರೀತಿಯಾಗಿದೆ. ಆಕ್ಚುಲಿ ಇದೊಂದು ಸ್ವಲ್ಪ ಡಾರ್ಕ್ ಕಲರ್ ಇದು. ಆಕ್ಚುಲಿ ಇದಕ್ಕೂ ರಾಮ ಗ್ರೀನೇ ಬಂದಿದೆ. ಆಲ್ಮೋಸ್ಟ್ ಎಲ್ಲ ಇವಾಗ ಬರುವಂತ ಕಾಂಬಿನೇಷನ್ಸ್ ಗಳೆಲ್ಲ ರಾಮ ಗ್ರೀನ್ ಅಲ್ಲೇ ಇರುತ್ತೆ. ಪಲ್ಲು ಬಂದ್ಬಿಟ್ಟು ರಾಮ ಗ್ರೀನೇ ಕೊಟ್ಟಿದ್ದಾರೆ ನೋಡಿ. ಆದ್ರೆ ಬಾರ್ಡರ್ ಮಾತ್ರ ಇದು ಗೋಲ್ಡ್ ಬಂದಿಲ್ಲ, ಸಿಲ್ವರ್ ಬಂದಿದೆ. ಬ್ಲೌಸ್ ಬಂದ್ಬಿಟ್ಟು ರಾಮ ಗ್ರೀನ್ ಈ ರೀತಿಯಾಗಿದೆ. ನೆಕ್ಸ್ಟ್ saree ಬಂದ್ಬಿಟ್ಟು ಈ ಕಲರ್ ಇದೆ ನೋಡಿ. ಇದು ಕೂಡ ಸಿಂಪಲ್ ಸ್ಯಾರಿನೇ. ಇದನ್ನ ನಾವು ವೇರ್ ಮಾಡಿದ ತಕ್ಷಣ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಒಂಥರ ಗ್ರ್ಯಾಂಡ್ ಆಗೇನೆ ಗ್ರ್ಯಾಂಡ್ ಲುಕ್ ಬರುತ್ತೆ ಈ ಸ್ಯಾರೀಸ್ಗಳೆಲ್ಲ. ಈ ತರ ಇದೆ saree ಫುಲ್.
ಇದಕ್ಕೆ ಬಾಟಲ್ ಗ್ರೀನ್ ಬರುತ್ತೆ, ಆ್ಯಕ್ಚುಲಿ ಬಾಟಲ್ ಗ್ರೀನ್ ಕಾಂಬಿನೇಷನ್ ಬರುತ್ತೆ. ಈ ಕಲರ್ ಕೂಡ ನಾವು ತುಂಬಾನೇ ಚೆನ್ನಾಗಿದೆ ಇದು. ಇದಕ್ಕೆ ಈ ಒಂದು saree ಬ್ಲೌಸ್ ಬಂದ್ಬಿಟ್ಟು ಇದು. ಇದಕ್ಕೆ ಸಿಂಪಲ್ ಆಗಿ ನಾನು ಎಂಬ್ರಾಯ್ಡ್ರಿ ಮಾಡಿಸ್ಕೊಂಡಿದ್ದೀನಿ. ಒಂದು ಆನ್ಲೈನಲ್ಲಿ ತರಿಸ್ಕೊಂಡಿರುವಂಥ saree ಇದು. ಆ್ಯಕ್ಚುಲಿ ಮೀಶೋದಲ್ಲಿ ಪರ್ಚೇಸ್ ಮಾಡಿರುವಂಥದ್ದು ಈ ಒಂದು saree. ತುಂಬಾ ಲೈಟ್ ವೆಯ್ಟ್, ಹಾಗೆಯೇ ಸ್ವಲ್ಪ ಸಾಫ್ಟ್ ಕೂಡ ಇದೆ. ವರ್ತ್ it ಅಂತ ಅನಿಸ್ತು, ಅದಕ್ಕೋಸ್ಕರ ನಾನು ಬೈ ಮಾಡಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಈ ಒಂದು saree collections ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.